ఛలదవను దుర్గత హునికిదను. హవిన దోష హన్ನೆరడు ವರ್ಷ, ಹವಿನ ದೋಷ ಹನ್ನೆರಡು ವರ್ಷ, ನನ್ನ ರೋಷ ನೂರು ವರ್ಷ, ನನ್ನ ರೋಷ ನೂರು ವರ್ಷ, ಹವಿನ ದೋಷ ಹನ್ನೆರಡು ವರ್ಷ, ಹವಿನ ದೋಷ ಹನ್ನೆರಡು ವರ್ಷ.
ಗರ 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 ಗಗ್ಗರ ಚರ್ಪ ಪಿರನಂತುರಿ ನೆತ್ತರ ಬರ್ಪ ದಶಕಾಂತ ದಶಗ್ರೀವ ದಶೋನ್ముఖడు సురలోకాధినేత అసురుల చక్రవర్తి లంకాధిపతి రావణాసురుడు.
ఈ నామస్మరణ చేసిన ముల్లోకాలము చెమటల పట్టును. ఈ నామము జపించిన అష్ట దిక్పాలకులు అష్ట కష్టాలు పడుతును. ఈ నామము తలచిన నా హరులు సురులోగ అజగజ వణికపోతును.
అట్టి పరాక్రమవంతులైన మమ్ములను తుచ్చులో నీచులో అల్పులో
అదములో అయిన మా సోదరులు
అవహేళన చేయుతయా?
ఇప్పుడే మా కళాఖండము వీర శిరస్సును వెయ్యి ముక్కలు గావించిన.
ఎవ్వరు
పట్టుకుంటే యుద్ధం ముదే మీ తడిపోతే
ದಂಡಯಾತ್ರ, ಈ ಕಾಳಿಂಗಧಾರಿ ದಂಡಯಾತ್ರ. ತನುವೆಂಬ ತೋಟದಲ್ಲಿ ಮನವೆಂಬ ಮಲ್ಲಿಗೆ ಬಿತ್ತಿ ತನಿಕ ನಾನೆಂಬ ತುಂಬಿಯಾಗಿ ಆ ಹೂವಿನ ಪರಿಮಳ ಸವಿಯಬೇಕೆಂದರೆ ನನ್ನ ಕೈ ತಪ್ಪಿ ಆ ರಾಮಲಿಂಗನ ಕೈ ಸೇರಿದಳಲ್ಲ ಆ ಶಾಂತ ಶಾಂತ. ಎಂತಹ ಚಲುವಿನ ಚಿಲುವೆ ನೀನು. ನೀ ನಡೆಯುವ ಹೆಜ್ಜೆಯ ಗೆಜ್ಜೆಯ ಸಪ್ಪಳಕ್ಕೆ ಲಜ್ಜೆಯಾಗಿ ನನ್ನ ಮೈಮನವೇ ಮರೆತು ಹೋಗಿದೆ ನಿನ್ನ ರೂಪದಲ್ಲಿ ಮುಳುಗಿ. ನಿನ್ನ ಪ್ರೇಮಕಾಂತ ನಾನಾಗಬೇಕಾದರೆ ನಿನಗಾಗಿ ಎಂಥ ಕ್ರಾಂತಿ ನಡೆದರೂ ಸರಿ, ಶಾಂತ ಮನಸ್ಸಿನಿಂದ ಕದ್ದುಕೊಳ್ಳುವೆ ನಿನ್ನ ಮನಸ್ಸನ್ನು. ನೀನೆಂತ ಗರತಿ ಗಂಗವನ ಮಗಳೆಂದು ಬಿಂಬಿಸಿದರು ನಿನ್ನನ್ನು ಚುಂಬಿಸುವ ಸಾಮರ್ಥ್ಯ ಯಾಕೆಂದರೆ ಆ ಸಿದ್ದನಗೌಡನಿಂದ ಕಳೆದು ಹೋಗುತ್ತಿರುವ ನಿನ್ನ ತಂದೆಯ ಕೆಲ ಆಸ್ತಿಯನ್ನು ಸ್ಥಿರವಾಗಿ ಸಹಾಯ ಮಾಡಿ ನಿನ್ನ ಗಂಡನ ಕೈ ಸೇರಿಸಿದವನು ನಾನು. ಇಂತಹ ನನ್ನ ಅವನ ಸ್ನೇಹ ಸಂಬಂಧದಲ್ಲಿ ಅಂದವಾಗಿ ನಿತ್ಯ ನೀ ನನ್ನ ಕಣ್ಣಂಚಿನಲ್ಲಿ ನಿಂತಿರುವಾಗ ನಾ ಸಂಚುಗಾರನಾಗಿ ಒಂದು ದಿನ ಒಂದು ದಿನ ನಿನ್ನ ಶೀಲವೆಂಬ ಪಂಚಾಮೃತವನ್ನು ಸವಿಯದಿದ್ದರೆ ನನ್ನ ಹೆಸರು ನನ್ನ ಹೆಸರು ಕರಿ ಕಾಳಿಂಗನೇ ಅಲ್ಲ. This is my challenge.